ಅಮೀನಗಡ ಪಟ್ಟಣದ ನೂತನ ಆಶ್ರಯ ಕಮಿಟಿ ಹಾಗೂ ನಾಮನಿರ್ದೇಶಿತ ಸದಸ್ಯರಿಗೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅದ್ದೂರಿ ಸ್ವಾಗತ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ರೀ ಸುರೇಶ್ ಪಾಟೀಲ್ ಅವರು ಪಟ್ಟಣದ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸುವಂತೆ ಹೊಸ ಸದಸ್ಯರಿಗೆ ಸಲಹೆ ಕೊಟ್ಟಿದ್ದಾರೆ. ಹಿರಿಯ ಮುಖಂಡರು ಆದ ಅಜಮೀರ್ ಮುಲ್ಲಾ ಹಾಗೂ ಜಗದೀಶ್ ಬಿಸಲದಿನ್ನಿ ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರು ಆದ ಸಂಜಯ್ ಐಹೊಳ್ಳಿ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೂತನವಾಗಿ ಆಯ್ಕೆಗೊಂಡ ಸದಸ್ಯರಿಗೆ ಹಾರ್ದಿಕ ಶುಭಾಶಯ ಕೋರಿದ್ದಾರೆ. ಸಮಾರಂಭದ ಅಂಗವಾಗಿ ಹೊಸ ಸದಸ್ಯರಿಗೆ ಸನ್ಮಾನಿಸಲಾಗಿದ್ದು, ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಸಿಬ್ಬಂದಿ ಹಾಗೂ ಪಟ್ಟಣದ ಮುಖಂಡರು ಹಾಜರಿದ್ದರು. ಇನ್ನು ಕಾರ್ಯಕ್ರಮವು ಆಕರ್ಷಕವಾಗಿ ನೆರವೇರಿದೆ. ಇದೇ ಸಂದರ್ಭದಲ್ಲಿ ನೂತನ ಆಶ್ರಯ ಕಮಿಟಿ ಸದಸ್ಯರಾಗಿ ದಸ್ತಗೀರ್ ಮಿರ್ಚಿ, ವಸಂತ ರಾಮದುರ್ಗ, ರಮೇಶ್ ಅರ್ಬಿ, ಶ್ರೀಮತಿ ಗೀತಾ ಗಿರೀಶ್ ರಾಠೋಡ್, ನಾಮನಿರ್ದೇಶಿತ ಸದಸ್ಯರು ಯಮನಪ್ಪ ನಾಗರಾಳ್, ಕಸ್ತೂರವ್ವ ಚಳ್ಳಗಿಡದ ಆಯ್ಕೆಯಾಗಿದ್ದಾರೆ.
ರೂಪ ಏನು ಮತ್ತು ಆಮೇಲೆ ನಮ್ಮ ನಾಮನಿರ್ದೇಶಕ ಸದಸ್ಯರ ಕಾರ್ಯರೂಪಗಳಲ್ಲಿ ಏನು ಬರ್ತಾವ ಅಂತ ತಿಳ್ಕೊಂಡು ತಾವು ಸಪ್ರೇಟಾಗಿ ಅವ್ರು ಕರೆದು ತಾವು ಈ ರೂಟ್ನಾಗ ಹೋಗ್ಬೇಕಂತ ತಾವು ಮಾರ್ಗದರ್ಶನ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೂ ಹಾಗೂ ಮುಖ್ಯ ಅಧಿಕಾರಿಗಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮೇಲೆ ಆಸೀನರಾದಂಥ ನಮ್ಮ ನೆಚ್ಚಿನ ಸಹೋದರಿ ಅಧ್ಯಕ್ಷರಾದಂಥ ಬೇಬಿ ಚವ್ಹಾಣ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿ ಆಸೀನರಾದಂಥ ಹಣಗಿಯವರೇ ಹಾಗೂ ಯಾವತ್ತು ಸರ್ಕಾರದಿಂದ ನಾಮನಿರ್ದೇಶನ ಆದಂಥ ರಮೇಶ್ ಅರ್ಬಿ ಅವರೇ, ವಸಂತ್ ರಾಮದುರ್ಗ್ ಅವರೇ, ದಸ್ಕಿರ್ ಸಾಬ್ ಮಿರ್ಜಿ ಅವರೇ, ಗೀತಾ ರಾಠೋಡ್ ಅವರೇ ಹಾಗೂ ಗಂಗವ್ವ ಮೇಟಿ ಅವರೇ
ಇಲ್ಲಿ ಕಮತಿ.
ಹಾಗೂ ಕಸ್ತೂರವ್ವ ಸಳಗಡದವರೇ, ಯಮನಪ್ಪ ನಾಗರಳವರೇ ಹಾಗೂ ಯಾವತ್ತು ಈ ಕಾರ್ಯಕ್ರಮ ಉಪಸ್ಥಿತಿರುವಂಥ ಯಾವತ್ತು ನನ್ನ ಗೌರವಾನ್ವಿತ ಪಟ್ಟಣದ ಗುರು ಹಿರಿಯರೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸ್ತಾ, ಇವತ್ತು ಬಹಳ ಒಂದು ಸುಂದರ ಕಾರ್ಯಕ್ರಮ ನಮ್ಮ ಇಲಾಖೆ ಪಂಚಾಯತಿಯಿಂದ ನೆರವೇರ್ತಾ ಇದೆ. ಅದೇನಪ್ಪ ಅಂತಂದರೆ, ಸರ್ಕಾರದಿಂದ ನಾಮನಿರ್ದೇಶನದಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಇವತ್ತು ಏನು ಬರಮಾಡ್ಕೊತಾ ಇದ್ದೀವಿ. ಇವತ್ತು ನಾವೆಲ್ಲರೂ 16 ಜನ ಆಗಿ ಕೆಲಸ ಮಾಡ್ತಾ ಇದ್ವಿ. ಇವತ್ತು ಅದು ನಮ್ಮ ಜೋಡಿ ಮತ್ತು 6 ಜನ ಕೂಡಿ 22 ಜನ, ಒಟ್ಟು 24 ಜನ ಆಗಿ ಇವತ್ತು ಕೆಲಸ ಮಾಡುವಂತ ಅಂದ್ರು ಮತ್ತು ನಮ್ಮ ಅಮೀನಗಡಕ್ಕೆ ಮತ್ತೊಂದು ಶಕ್ತಿ, ಇವತ್ತು ನಾವೇನು ಅಭಿವೃದ್ಧಿ ಪರ ಕೆಲಸ ಮಾಡೋಕೆ ಒಂದು ಶಕ್ತಿ ಬಂದೈತಿ ಅಂತ ನನ್ನ ಅನಿಸಿಕೆ ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ನಿಜವಾದಂಥ ಫಲಾನುಭವಿಗಳು ಅಂದ್ರೆ ಬಡವರು ಇವತ್ತು ಬಡವರಾಗಿ ಉಳಿದಾರ. ನಿಜವಾದಂಥ ಬಡವರು ಇವತ್ತು ಗುಡಿಸಿನಲ್ಲೇ ವಾಸ ಮಾಡ್ತಾ ಇದ್ದಾರೆ. ನಿಜವಾದಂಥ ಫಲಾನುಭವಿ ಸರ್ಕಾರದ ಸವಲತ್ತುಗಳು ಇವತ್ತು ಸಿಗ್ತಾ ಇಲ್ಲ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಏನು ನಿಜವಾದಂಥ ಏನು ನಮ್ಮ ಜಗದೀಶ್ ಅವರು, ನಮ್ಮ ಏನು ಅಣ್ಣವರು ಹೇಳ್ದಂಗೆ ನಿಜವಾದಂಥ ಫಲಾನುಭವಿಗಳನ್ನು ನಾವೆಲ್ಲರೂ ಆಯ್ಕೆ ಮಾಡಿ ಅವರನ್ನು ಹುಡುಕಿ ನಿಜವಾದಂಥ ಫಲಾನುಭವಿಗಳ ಕಡು ಬಡವರಾದಂಥವ್ರನ್ನು ನಾವು ಹುಡುಕಿ ಅಂತ ಸರ್ಕಾರ ಸವಲತ್ತುಗಳನ್ನು ನಾವು ಕೊಟ್ಟಿದ್ದೇ ಕರೆ. ಆದರೆ ಇವತ್ತು ನಾವು ಈ ಏನು ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದಕ್ಕೆ ಅರ್ಥ ಬರ್ತೈತೆ ಅಂತ ನನ್ನ ಅನಿಸಿಕೆ.